Hi hello welcome back our YouTube channel. Day ಏಯ್ಟ್ನ vlog. ಇವತ್ತು ಗುರುವಾರ ಆಗಿರೋದ್ರಿಂದ ನಾವಿವತ್ತು ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತು ಮೊಸರನ್ನ ಕೊಡ್ತಾ ಇದ್ದೀವಿ. ವಾರ ವಾರ ಏನಾದ್ರು ಒಂದು ಕೊಡ್ತಾ ಇರ್ತೀವಿ, ಆದರೆ ಇವತ್ತು ಮೊಸರನ್ನ ಕೊಡ್ತಾ ಇದ್ದೀವಿ. ಹೋದ ವಾರ ಎಲ್ಲ ಕೊಟ್ಟಿರೋಂಥದ್ದನ್ನ ನಾವು ಯಾವುದೂ ವೀಡಿಯೋ ಮಾಡಿಲ್ಲ, ಆದರೆ ಶಾರ್ಟ್ ವೀಡಿಯೋ ಮಾಡಿದ್ದೀವಿ. ಈಗ ನಾವು ಸ್ಟಾರ್ಟ್ ಮಾಡಿರೋದು ಜನವರಿ ಒಂದರಿಂದ ಡೇ ಲಾಗ್ಸ್ ಅಂತ. ಇನ್ನೂ ತಿಂಡಿ ಆಗಿಲ್ಲ, ಈ ಥರ ರೆಡಿ ಆಗಿದ್ದೀನಿ. ನನ್ನ ಮಗನೂ ರೆಡಿ ಆಗವನೆ ಇಲ್ಲಿ, ನನ್ನ ಹೆಂಡ್ತಿನೂ ರೆಡಿ ಆಗವಳೆ.
ಸರಿ.
ಇಲ್ಲಿ ಮೊಸರನ್ನ ಕೂಡ ರೆಡಿಯಾಗಿದೆ. ಇದನ್ನು ತಗೊಂಡೋಗಿ ಕೊಡಬೇಕು ಕೊಡಬೇಕು. ಇದು ತಗೊಂಡು ಹೋಗ್ತೀವಿ ಈಗ. ಅಲ್ಲಿ ಒಂದು ಸ್ವಲ್ಪ ಪ್ಲೇಟ್ಸ್ ತಗೋಬೇಕು. ಮುಂದೆ ಹೋಗಿ ಒಂದು ಅಂಗಡೀಲಿ ಪ್ಲೇಟ್ ತಗೋಣ. Let's go. ಇಲ್ಲಿ ನಂಜನಗೂಡಿಗೆ ಬಂದ್ವಿ. ನಂಜನಗೂಡಲ್ಲಿ ಬಂದು ಪ್ಲೇಟ್ಸ್ ಎಲ್ಲ ತೊಗೊಂಡಾಯಿತು. ಪ್ಲೇಟ್ಸ್ ಎಲ್ಲ ತೊಗೊಂಡು ಡೈರೆಕ್ಟು ಮಠಕ್ಕೆ ಬಂದ್ವಿ. ಮಠಕ್ಕೆ ಬಂದು ಇಲ್ಲಿ ಹಾಕ್ಕೊಡ್ತಾ ಇದ್ದೀವಿ ಒಬ್ಬೊಬ್ಬರಿಗೆ. ನಾವು ತಗೊಂಡೋಗಿದ್ದಂತಹ ಚಮಚ ಬೇಗನೆ ಬೀಳ್ತಾ ಇರಲಿಲ್ಲ, ಅಲ್ಲಿಗೆ ಕಚ್ಕೋತಾ ಇತ್ತು. ಒಂದೊಂದು ಸ್ವಲ್ಪನೇ ಕೊಟ್ವಿ ಪ್ರಸಾದ ಅಂತ, ಎಲ್ಲರಿಗೂ ಕೊಡೋಣ ಅಂದ್ಬಿಟ್ಟು ಜಾಸ್ತಿ ಏನು ಕೊಡೋಕೆ ಹೋಗಲಿಲ್ಲ. ಆದರೂ ಕೂಡ ಅಲ್ಲಲ್ಲಿ ಒಬ್ಬೊಬ್ಬರು ಎರಡೆರಡು ಸಲ ಕೂಡ ಇಟ್ಕೋತಾಯಿದ್ರು. ಹಾಗೆ ನನ್ನ ಮಗ ಕೂಡ ಕುಂತ್ಕೊಂಡು ಇಲ್ಲಿ ಪ್ಲೇಟ್ ಕೊಡ್ತಾ ಇದ್ದಾನೆ. ಪ್ರಸಾದ ಎಲ್ಲ ಕೊಟ್ಟಾದ್ಮೇಲೆ ದೇವ್ರ ದರ್ಶನ ಮಾಡ್ಕೊ ಬರೋಣ ಅಂತ ಒಳಗಡೆ ಬಂದ್ವಿ. ಇಲ್ಲಿ ನೋಡ್ಬೋದು ರಾಘವೇಂದ್ರ ಸ್ವಾಮಿಯವರ ಮಠ ಇದು. ನಮ್ಮ ಸುತ್ತಮುತ್ತ ಎಲ್ಲೂ ಇಲ್ಲದೇ ಇರೋಂತಹ ಮಠ ಇದು, ಮೂಲ ಮಠ. ಯಾಕಂದರೆ ಎಲ್ಲ ಬೃಂದಾವನ ಅಂತ ಸ್ಥಾಪನೆ ಮಾಡಿಕೊಂಡು ಅವರವರೇ ಮಠಗಳನ್ನ ಸ್ಥಾಪಿಸ್ಕೊಂಡಿರ್ತಾರೆ. ಆದರೆ ಇಲ್ಲಿ ಪ್ರತಿಮೆ ಇದೆ, ಕಲ್ಲಿನ ಪ್ರತಿಮೆ. ಅದರಿಂದ ಇಲ್ಲೇ ಬಂದು ವಾಸಿಸಿದ್ರು ಅಂತ ಇತಿಹಾಸ ಇದೆ. ಅದಕ್ಕೆ ಇದನ್ನು ಮೂಲ ಮಠ ಅಂತ ಕೂಡ ಕರೀತಾರೆ.
ಹೀಗಿದೆ ನಮ್ಮ ನಂಜನಗೂಡಿನ ಮಠ. ಆದಷ್ಟು ಬರೋರು ಬನ್ನಿ, ತುಂಬಾ ಚೆನ್ನಾಗಿದೆ. ಒಳಗಡೆ ಆತ ಚೆನ್ನಾಗಿದೆ, ಹೊರಗಡೆ ಕೂಡ ತುಂಬ ವಿಶಾಲವಾಗಿದೆ. ಇದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮನೆ ಕಡೆ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಅವತ್ತು ನಮ್ಮ ಮಲ್ಲಮೂಲೆ ಬುದ್ಧಿಯವ್ರದ್ದು ಫಂಕ್ಷನ್ ಇತ್ತು. ಮತ್ತೆ ಅಲ್ಲಿ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಸುತ್ತ ದರ್ಶನ ಮಾಡ್ಕೊಂಡು ಬಂದ್ವಿ. ನಂತರ ಇಲ್ಲಿ ನಮ್ಮ ಮಲ್ಲಮೂಲೆ ಬುದ್ಧಿಯವರು ಚನ್ನಬಸವೇಶ್ವರ ಅವರು ಐಕ್ಯ ಆಗಿರೋಂಥ ಸ್ಥಳನೂ ನೋಡ್ಬೋದು. ಇವರೇ ನಮ್ಮ ಚನ್ನಬಸವೇಶ್ವರ ಮಠಾಧೀಶರು. ಈಗ ತಾನೇ ತೀರ್ಕೊಂಡಿದ್ದು, ಸುಮಾರು ತೀರ್ಕೊಂಡು ಒಂದು ಮೂರು ತಿಂಗಳಾಗಿದೆ. ಮತ್ತು ಅಲ್ಲಿ ಅನ್ನಪ್ರಸಾದ ಕೂಡ ನಡೀತಾ ಇರುತ್ತೆ ತಿಂಗಳ ತಿಂಗಳ. ನಾವು ಹೋಗಿದ್ದಾಗ ಅನ್ನಪ್ರಸಾದ ನಡೀತಾ ಇತ್ತು. ನನ್ನ ಮಗ ಕೂಡ ಆರಾಮಾಗಿ ಕೂತಿದ್ದ ಊಟ ಮಾಡೋಕ್ಕೆ. ಇಲ್ಲಿ ಪಾಯಸ, ಪೂರಿ, ಮೈಸೂರು ಪಾಕು ಇದೆಲ್ಲ ತಿನ್ಕೊಂಡು ಬಂದು ಮತ್ತೆ ನಾವು ಮಲ್ಕೊಂಡ್ವಿ. ಮಲ್ಕೊಂಡು ಸುಮಾರು ಹೊತ್ತಾದ್ಮೇಲೆ ನನ್ನ ಮಗ ಬಂದು ನನ್ನ ಮಗಳು ಬಂದಳು. ನಿದ್ದೆ ಮಾಡೋಕ್ಕೆ ಬಿಡಲೇ ಇಲ್ಲ, ಗಲಾಟೆ.
ನಮ್ಮ ಮ್ಯಾಮು ಏಟ್ ಕಳಿಸ್ಬಿಟ್ಟು
ಹೊಡಿಯಕ್ಕಾಗಿಲ್ಲ.
ಹಿಂಗಿರುತ್ತೆ ಹಿಂಗಿರುತ್ತೆ, ಹಿಂಗಾಕು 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 ಹಿಂಗ ಹಂಗ ಚಿರು. One two three start. ಏ one two three start ಅನ್ನು.
One two three ready start.
Yeah.
ಆ ತಂದೆ ತಾಯಿಗಳನ್ನ ಕಳ್ಕೊಂಡಾಗ ನಾವು ದುಃಖ ಪಡ್ತೀವಿ. ಅಯ್ಯೋ, ನಮ್ಮ ಅಪ್ಪ ಇದ್ದೀರಿ ಎಷ್ಟು ಇಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ನೋಡ್ಕೊತಿದ್ದ, ನಮ್ಮ ಅಮ್ಮ ಇದ್ದೀರಿ ಎಷ್ಟೊತ್ತಿಗೆ ನನಗೆ ಎಷ್ಟು ಸರಿ ಊಟ ಮಾಡಿಸ್ತಿದ್ದಿಲ್ಲ, ನಮ್ಮ ಅಪ್ಪ ಅಮ್ಮ ಇಬ್ಬರೂ ಇಲ್ಲವಲ್ಲ ಅಂತ ತಂದೆ ತಾಯಿಗಳನ್ನ ಕಳ್ಕೊಂಡಾಗ ನಾವು ದುಃಖ ಪಡ್ತೀವಿ. ಆದ್ರೆ ಇದ್ದಾಗ ಆ ಅಮೂಲ್ಯವಾದ ರತ್ನಗಳ ಬೆಲೆ ನಾವು ಯಾರು ಕೂಡ ತಿಳ್ಕೊಂಡಿರಲ್ಲ ನೋಡಿ. ಇವತ್ತು ಮಹಾದೇವಪ್ಪನವರು ಹೋಗಿದ್ದಾರೆ.